ಯಾವ ಒಂದು ಮ್ಯಾನಿಫೆಸ್ಟೇಷನ್ ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗಿ ಆಗತ್ತೆ?
ನಾವು ಏನು ಯೋಚನೆ ಮಾಡ್ತೀವಿ ಅದೇ ನಮ್ಮ ಜೀವನದಲ್ಲಿ ನಡೆಯುತ್ತೆ.
ಏನೇ ಯೋಚನೆ ಮಾಡಿದ್ರೂ ಪಾಸಿಟಿವ್ ಆಗಿ ಆಗ್ತಾನೇ ಇಲ್ಲ ಅಂತಂದರೆ?
ನೋಡೋದು, ಫೀಲ್ ಮಾಡೋದು, ಯೋಚನೆ ಮಾಡೋದು, ಈ ಮೂರು ಸೇರಿದ್ರೆ ಮಾತ್ರ ಈ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ.
ಸೊ ನಿಮ್ಮ ಪ್ರಕಾರ ಮ್ಯಾನಿಫೆಸ್ಟೇಷನ್ಸಲ್ಲಿ ಎಷ್ಟು ಥರ ವಿಧಗಳ ಮ್ಯಾನಿಫೆಸ್ಟೇಷನ್ ಇದೆ?
ವಾಟರ್ ಮ್ಯಾನಿಫೆಸ್ಟೇಷನ್ ಬರುತ್ತೆ. ಮೊದಲಿಗೆ ನೀರಿನ ಜೊತೆ ಮಾತಾಡೋದನ್ನು ಕಲಿಬೇಕು.
ಹಾಂ,
ನೀರಿಗೆ ಮೆಮೊರಿ ಪವರ್ ಇದೆ.
ಪ್ರಾಬಲಿ ಇದನ್ನು ಮಾಡುವಾಗ ನಾವು ಒಬ್ಬರೇ ಇದ್ದರೆ ಚೆಂದ ಅನಿಸುತ್ತೆ. ಊಟ ಮಾಡೋವಾಗ ಒಂದು ಮಂತ್ರ ಇದೆ, ನಿದ್ದೆ ಮಾಡೋವಾಗ ಒಂದು ಮಂತ್ರ ಇದೆ, ಬೆಳಗ್ಗೆ ಎದ್ದಾಗ ಒಂದು ಮಂತ್ರ ಇದೆ.
ಸ್ನಾನ ಮಾಡಬೇಕಾದ್ರೆ ಅದನ್ನು ನೆನ್ಕೊಂಡು ಸ್ನಾನ ಮಾಡಿ. ನಿಜವಾಗ್ಲೂ ನಿಮ್ಮ ದೇಹದಲ್ಲಿ ಕೆಲವೊಂದು ಕಾಯಿಲೆಗಳು ಹುಷಾರಾಗ್ತಾ ಬರುತ್ತೆ, ನಿಮ್ಮ ಆಯಸ್ಸು ವೃದ್ಧಿ ಆಗ್ತಾ ಬರುತ್ತೆ, ನಿಮ್ಮ ಸೌಂದರ್ಯ ವೃದ್ಧಿ ಆಗ್ತಾ ಬರುತ್ತೆ.
ಇದೊಂಥರ ಮಾಟ ಮಂತ್ರ ಥರ ಇದೆ ಮೇಡಮ್.
ಈ ನೀರನ್ನ ಕುಡಿಯೋದ್ರಿಂದ ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾರೆ. ತುಂಬ ಪವರ್ಫುಲ್ ಮತ್ತು ಡೇಂಜರಸ್ ಮ್ಯಾನಿಫೆಸ್ಟೇಷನ್ ಅದು ಮಿರರ್ ಮ್ಯಾನಿಫೆಸ್ಟೇಷನ್. ದಯವಿಟ್ಟು ಕನ್ನಡಿ ಮುಂದೆ ತುಂಬ ಹುಷಾರಾಗಿರ್ಬೇಕು. I am sorry, please forgive me, thank you, I love you.
So ಯಾರು ಎಷ್ಟೇ ಶಾಪ ಹಾಕಿದ್ರು, ಯಾರು ಎಷ್ಟೇ ಏನೇ ಹೇಳಿದ್ರು, ನಾವು ಸ್ಟ್ರಾಂಗ್ ಆಗಿದ್ದರೆ ಏನಾಗಲ್ಲ.
ನೀವು ಮಾಡೋ ಕರ್ಮಫಲಗಳು ಕೂಡ ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸು ಸಿಗೋದಕ್ಕೆ ಸಹಾಯ ಆಗಿರುತ್ತೆ.
ಬಟ್ ದುಡ್ಡು ಬರೋ ಥರ ಯಾವುದಾದ್ರೂ ಒಂದು ಮ್ಯಾನಿಫೆಸ್ಟೇಷನ್ ಪ್ಲೀಸ್ ಎಲ್ರಿಗೂ ಹೇಳ್ತೀರಾ?
ಈ ಟೆಕ್ನಿಕ್ನ ಒಂದು ತಿಂಗಳು ಮಾಡಿ ನೋಡಿ, ಹೆಂಗಾದ್ರೂ ಸರಿ ನಿಮ್ಮ ಹತ್ರ ದುಡ್ಡು ಬರುತ್ತೆ.